ಹಾಯ್, ಇವತ್ತು ನಾನು ಲೆಮನ್ ಟೀ ಮಾಡ್ತಾ ಇದ್ದೀನಿ. ಸೊ ಲೆಮನ್ ಟೀಗೆ ನಾನು ಒಂದು ಗ್ಲಾಸಷ್ಟು ಬಿಸಿ ನೀರು ಹಾಕ್ಕೊಳ್ತಾ ಇದ್ದೀನಿ, ಕೆಟಲಲ್ಲಿರೋದು. ಸೊ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇದು ಲೆಮನ್ ಟೀ ಅಂದರೆ ನಾನು ಲೆಮನ್ ಗ್ರಾಸಿಂದ ಮಾಡ್ತಾ ಇದ್ದೀನಿ. ಆದ್ದರಿಂದ ನಾನು ಒಂದು ಐದಾರು ಲೆಮನ್ ಗ್ರಾಸ್ ಎಲೆಗಳನ್ನ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಆನಂತರ ಲೆಮನ್ ಗ್ರಾಸ್ ಜೊತೆಗೆ ನಾನು ಸ್ವಲ್ಪ ಒಂದು ಕಾಲು ಪಿಂಚಷ್ಟು ಹಸಿ ಶುಂಠಿನ ಹಾಕ್ಕೊಳ್ತಾ ಇದ್ದೀನಿ. ಆನಂತರ ಒಂದು 6ರಿಂದ 8 ಕಾಮ್ ಕಸ್ತೂರಿ ಎಲೆಗಳು ಅಂತ ಹೇಳ್ತೀವಲ್ಲ, ಚಿಯಾ ಸೀಡ್ಸ್ ಅಂತ ಹೇಳ್ತೀವಲ್ಲ, ಅದ್ರ ಎಲೆ ಹಾಕ್ಕೊಂಡಿದ್ದೀನಿ. ನಂತರ ಒಂದು ಸ್ವಲ್ಪ ತುಳಸಿ ಎಲೆ, ಆನಂತರ ಒಂದು ಸ್ವಲ್ಪ ಇದು ರೋಸ್ಮೇರಿ ಲೀವ್ಸು, ಇವೆಲ್ಲ ದಿನಸುಗಳನ್ನ ಹಾಕಿ ನಾನು ಲೆಮನ್ ಗ್ರಾಸ್ ಟೀ ಅಂದರೆ ಲೆಮನ್ ಟೀ ಮಾಡ್ತಾ ಇದ್ದೀನಿ. ಇದು 2ರಿಂದ 3 ನಿಮಿಷ ಚೆನ್ನಾಗಿ ಬಾಯ್ಲ್ ಆಗಬೇಕು. ಸೊ ಈಗ ಇದು 2 ನಿಮಿಷ ಆಗಿದೆ. ಲೆಮನ್ ಟೀ, ಇದು ಲೆಮನ್ ಗ್ರಾಸ್ ಎಲ್ಲ ಚೆನ್ನಾಗಿ ಕುದ್ದಿದೆ. ಇದು ನಾವು ತಣ್ಣ ಮಕ್ಳಿಗೆ ಕೊಡೋದಾದರೆ ಸ್ವಲ್ಪ ಉಗುರು ಬೆಚ್ಚಗಾದ್ಮೇಲೆ ಜೇನುತುಪ್ಪ ಹಾಕಿ ಕುಡಿಬೋದು. ಸ್ವಲ್ಪ ದೊಡ್ಡವ್ರು ತೊಗೊಳೋದಾದರೆ ಒಂದು ಸ್ವಲ್ಪ ಬೆಲ್ಲ ಹಾಕ್ಬಿಡ್ಬೇಕು. ಬೆಲ್ಲ ಹಾಕಿದ ಮೇಲೆ ಒಂದು ನಿಮಿಷ ಅದು ಕರಗಿದ ಮೇಲೆ ಸೋಸ್ಕೋಬೇಕು. ಈಗ ಲೆಮನ್ ಗ್ರಾಸ್ದು ಬೆಲ್ಲ ಕರಗಿದೆ. ನಾನು ಜಸ್ಟ್ ಒಂದು ಎರಡು ಅಷ್ಟು ಏಲಕ್ಕಿ ಹಾಕ್ಕೊಳ್ತಾ ಇದ್ದೇನೆ. ನಂತರ ಸ್ಟವ್ ಆಫ್ ಮಾಡಬೇಕು. ಲೆಮನ್ ಟೀನ ನಾನು ಸೋಸ್ಕೊಳ್ತಾ ಇದ್ದೀನಿ. ಇದು ಲೆಮನ್ ಗ್ರಾಸಿಂದ ಮಾಡಿರ್ತಕ್ಕಂಥ ಲೆಮನ್ ಟೀ ರೆಡಿಯಾಗಿದೆ. ಅದಕ್ಕೆ ಒಂದು 4 ಡ್ರಾಪಷ್ಟು ನಾವು ಲೆಮನ್ ಹನಿ ಹಾಕ್ಕೋಬೇಕು. ಇದು ಟೇಸ್ಟ್ ಬರುತ್ತೆ ಈ ಥರ. ಸೊ ಇದು ಲೆಮನ್ ಗ್ರಾಸಿಂದ ಮಾಡ್ತಕ್ಕಂಥ ಲೆಮನ್ ಟೀ ರೆಡಿಯಾಗಿದೆ. ಸೊ ನೀವು ಮನೇಲಿ ಒಮ್ಮೆ ಈ ಥರ ಲೆಮನ್ ಟೀಯನ್ನು ಮಾಡಿ ಟೇಸ್ಟ್ ಮಾಡಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. Bye bye, thank you.